ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿಗೆ ಉತ್ತಮ ಫಲಿತಾಂಶ. ಕಳೆದ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ಚಿಂತಾಮಣಿ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿಗೆ ಶೇಕಡ ತೊಂಬತ್ತೆರಡರಷ್ಟು ಫಲಿತಾಂಶ ಲಭಿಸಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ನಾರಾಯಣ ರೆಡ್ಡಿರವರು ತಿಳಿಸಿದರು. ವಿಜ್ಞಾನ ವಿಭಾಗದಲ್ಲಿ ಒಟ್ಟು ಮುನ್ನೂರ ಎಪ್ಪತ್ತೈದು ಮಂದಿ ಪರೀಕ್ಷೆಗೆ ವಿದ್ಯಾರ್ಥಿಗಳು ಹಾಜರಾಗಿದ್ದು, ಶೇಕಡ ತೊಂಬತ್ತೆರಡರಷ್ಟು ಫಲಿತಾಂಶ ಗಳಿಸಿದೆ. ಅತ್ಯುನ್ನತ ಶ್ರೇಣಿಯಲ್ಲಿ ನೂರ ಹದಿನಾಲ್ಕು ಮಂದಿ, ಪ್ರಥಮ ಶ್ರೇಣಿಯಲ್ಲಿ ಇನ್ನೂರ ಏಳು ಮಂದಿ, ದ್ವಿತೀಯ ಶ್ರೇಣಿಯಲ್ಲಿ ಇಪ್ಪತ್ನಾಲ್ಕು ಮಂದಿ ಓರ್ವರು ಉತ್ತೀರ್ಣರಾಗಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ವಾಣಿಜ್ಯ ವಿಭಾಗದಲ್ಲಿ ನಲವತ್ತೆರಡು ಮಂದಿ ಪರೀಕ್ಷೆಗೆ ಹಾಜರಾಗಿದ್ದು, ಶೇಕಡ ತೊಂಬತ್ತು ಪಾಯಿಂಟ್ ಐದರಷ್ಟು ಫಲಿತಾಂಶ ಗಳಿಸಿದೆ. ಅತ್ಯುನ್ನತ ಶ್ರೇಣಿಯಲ್ಲಿ ಹತ್ತು ಮಂದಿ, ಪ್ರಥಮ ಶ್ರೇಣಿಯಲ್ಲಿ ಇಪ್ಪತ್ತೊಂದು ಮಂದಿ, ದ್ವಿತೀಯ ಶ್ರೇಣಿಯಲ್ಲಿ ಏಳು ಮಂದಿ ಉತ್ತೀರ್ಣರಾಗಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ಪರೀಕ್ಷೆಗೆ ಹಾರಾಗಿ ಹಾಜರಾಗಿದ್ದ ಒಟ್ಟು ನಾನ್ನೂರ ಹದಿನೇಳು ಮಂದಿ ವಿದ್ಯಾರ್ಥಿಗಳಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ನೂರ ಇಪ್ಪತ್ನಾಲ್ಕು ಮಂದಿ, ಪ್ರಥಮ ಶ್ರೇಣಿಯಲ್ಲಿ ಇನ್ನೂರ ಇಪ್ಪತ್ತೆಂಟು ಮಂದಿ, ದ್ವಿತೀಯ ಶ್ರೇಣಿಯಲ್ಲಿ ಮೂವತ್ತೊಂದು ಮಂದಿ ಮತ್ತು ಒಬ್ಬರು ಉತ್ತೀರ್ಣರಾಗುವ ಮೂಲಕ ಕಾಲೇಜಿಗೆ ಉತ್ತಮ ಫಲಿತಾಂಶ ಸಹ ತಂದುಕೊಟ್ಟಿದ್ದಾರೆ ಎಂದು ಅವರು ಹೇಳಿದರು. ಸುಮಾರು ಇಪ್ಪತ್ತ ನಾಲ್ಕು ಮಂದಿ ವಿದ್ಯಾರ್ಥಿಗಳು ವಿವಿಧ ವಿಷಯಗಳಲ್ಲಿ ನೂರಕ್ಕೆ ನೂರರಷ್ಟು ಅಂಕಗಳನ್ನು ಪಡೆದು ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಎಂದ ಅವರು, ಗಣಿತಶಾಸ್ತ್ರದಲ್ಲಿ ಹತ್ತು ಮಂದಿ ನೂರಕ್ಕೆ ನೂರರಷ್ಟು ಅಂಕ ಪಡೆದರೆ, ಕನ್ನಡ ಭಾಷೆಯಲ್ಲಿ ಒಂಬತ್ತು ಮಂದಿ, ಜೀವಶಾಸ್ತ್ರದಲ್ಲಿ ನಾಲ್ಕು ಮಂದಿ, ರಸಾಯನಶಾಸ್ತ್ರದಲ್ಲಿ ಒಬ್ಬರು, ಕಂಪ್ಯೂಟರ್ ಸೈನ್ಸ್ನಲ್ಲಿ ಒಬ್ಬರು ಮತ್ತು ವಾಣಿಜ್ಯಶಾಸ್ತ್ರದಲ್ಲಿ ಒಬ್ಬರು ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ದಾರೆ ಎಂದರು. ಇನ್ನು ಅಪ್ಸಾ ತಹರೀನ್ ಎಂಬ ವಿದ್ಯಾರ್ಥಿಯು ಆರುನೂರಕ್ಕೆ ಐನೂರ ಎಂಬತ್ತೈದು ಅಂಕಗಳನ್ನು ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನದಲ್ಲಿದ್ದರೆ, ಉಳಿದಂತೆ ವಿದ್ಯಾರ್ಥಿಗಳಾದ ಜಯಶ್ರೀ ಪಿ ಎಸ್, ಶಶಾಂಕ್ ಅತ್ವಾರ್ ಮತ್ತು ಶರ್ತಾಜ್ ಜೆ ಐನೂರ ಎಂಬತ್ನಾಲ್ಕು ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಚೈತನ್ಯ ಪಿ ಆರುನೂರಕ್ಕೆ ಐನೂರ ಎಪ್ಪತ್ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದಿರುತ್ತಾರೆ. ಉಳಿದಂತೆ ಅರ್ಶಿಣಿ ಜಿ ಐನೂರ ಎಪ್ಪತ್ತೈದು, ಪ್ರಿಯಾಂಕಾ ಜಿ ಕೆ ಐನೂರ ಎಪ್ಪತ್ನಾಲ್ಕು ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ಈ ಎಲ್ಲ ವಿದ್ಯಾರ್ಥಿಗಳನ್ನು ಕಾಲೇಜಿನ ಪ್ರಾಂಶುಪಾಲರು, ಆಡಳಿತ ಮಂಡಳಿಯ ಸದಸ್ಯರು, ಬೋಧಕ ಬೋಧಕೇತರ ವರ್ಗದವರು ಅಭಿನಂದಿಸಿ ಅವರ ಉನ್ನತ ವ್ಯಾಸಂಗವು ಹರ್ಷದಾಯಕವಾಗಿರಲಿ ಎಂದು ಹಾರೈಸಿದ್ದಾರೆ ಎಂದು ಅವರು ವಿವರಿಸಿದರು.
ಹೋಗಿದ್ದಾರೆ ಜೆ ಡಬಲ್ ಇ. ಇನ್ನು ಕೆಲವರು ಹಳ್ಳಿಗಳಲ್ಲಿದ್ದಾರೆ, ತುಂಬಾ ದೂರದಲ್ಲಿರೋದ್ರಿಂದ ಊರುಗಳಿಗೆ ಹೋಗಿದ್ದಾರೆ. ಹಾಗಾಗಿ ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ. ಇಲ್ಲಿ ಹತ್ರದಲ್ಲಿರುವಂತ ಮಕ್ಕಳು ಇಷ್ಟು ಜನ ಮಕ್ಕಳು ಮಾತ್ರ ಬಂದಿದ್ದಾರೆ. ಎಲ್ಲರಿಗೂ ಜೋರಾಗಿ ಒಂದು ಚಪ್ಪಾಳೆಯೊಂದಿಗೆ.
ಮುಂದಿನ ವರ್ಷ ಒಂದು ವರ್ಷಕ್ಕಾಗುವಷ್ಟು ಎನರ್ಜಿ ಈಗ್ಲಿಂದಾನೇ ಇರಬೇಕು, ಸ್ಟಾರ್ಟ್ ಆಗಬೇಕು. ಮತ್ತೆ ಮೈಂಡ್ ಸೆಟ್ಟು ನೀವು ತುಂಬಾ ಚೆನ್ನಾಗಿ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬರುವಂತ ನಿಮ್ಮ ಎಕ್ಸಾಮ್ಗಳಲ್ಲಿ ಸ್ಟೇಟ್ ಟಾಪರ್ಸ್ ಆಗಬೇಕು, ಆ ರೀತಿ ಪ್ರಯತ್ನ ಪಡಬೇಕು. ಇವರೆಲ್ಲರೂ ತುಂಬಾನೇ ಪ್ರಯತ್ನ ಮಾಡಿದ್ದಾರೆ. ಇಷ್ಟು ಟಫ್ ಕ್ವಶನ್ ಪೇಪರ್ ಅಲ್ಲಿ ಇಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಡಿರೋದು ನಿಜವಾಗ್ಲೂ ಗ್ರೇಟ್ ಇವ್ರಿಗೆ. ಸೊ ಹಾಗಾಗಿ ಆ, ಇಲ್ಲಿ ಟಾಪ್ ಫೋರ್ ಮೆಂಬರ್ಸ್ಗೆ ಈಗ ಆಡಳಿತ ಮಂಡಳಿ ಕಡೆಯಿಂದ ಸನ್ಮಾನ ಇರುತ್ತೆ. ಎಲ್ಲರೂ ನೋಡ್ಬೇಕು.
Good evening for all the students who have attended. Now you are all second P U C, ಅದೆಲ್ಲ ಗೊತ್ತಿರೋದೆ. ಎಲ್ಲರೂ ಹಾರ್ಡ್ ವರ್ಕ್ ಪಡಿ. ಹಾರ್ಡ್ ವರ್ಕ್ ಪಟ್ಟರೆ today or the other day you will get a good result in that, it's sure. ನೀವೆಲ್ಲರೂ ಒಳ್ಳೆ ಪಾತ್ನ ಚೂಸ್ ಮಾಡಿದ್ದೀರಾ. ವೆಂಕಟಾದ್ರಿ ಕಾಲೇಜ್, ವೆಂಕಟಾದ್ರಿ ಇಂಡಿಪೆಂಡೆಂಟ್ ಪಿ ಯು ಕಾಲೇಜಲ್ಲಿ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿರ್ತಾರೆ. ನೀವು ಹಾರ್ಡ್ ವರ್ಕ್ ಪಟ್ಟರೆ you will definitely score marks, that we can assure it. And teachers ಏನಾದರೂ ಕೇಳಿ ಹೆಲ್ಪ್ ಮಾಡ್ತಾರೆ. ನಮಗೂ ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ. ನಿಮ್ಮ ಲೈಫ್ ಎಲ್ಲ ನಿಮ್ಮ ಹ್ಯಾಂಡ್ಸ್, ಫುಲ್ ಫ್ಯೂಚರ್ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. That's all I would say. Thank you.
ಎಲ್ಲರೂ ನೆಗ್ಲೆಕ್ಟ್ ಮಾಡಬೇಡಿ. ಲಾಸ್ಟಲ್ಲಿ ಓದ್ಕೊಳ್ಳೋಣ, ಒನ್ ಒನ್ ಮಂತ್ ಇದ್ದಾಗ ಓದ್ಕೊಳ್ಳೋಣ, ಟೂ ಮಂತ್ಸ್ ಇದ್ದಾಗ ಓದ್ಕೊಳ್ಳೋಣ ಅಂತ. ಆವಾಗ ವರ್ಕ್ ಮಾಡೋದು ಏನೇನು ಸಾಕಾಗಲ್ಲ. ಫ್ರಮ್ ಡೇ ಒನ್ ಇಂದ ವರ್ಕ್ ಮಾಡಿದ್ರೆ ಪಕ್ಕ ನಿಮ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಇಲ್ಲ ಬಿಡು, ಒನ್ ಮಂತ್ ಇದೆ, ಇನ್ನು ಟೂ ಮಂತ್ಸ್ ಇದೆ ಅಂತ ನೆಗ್ಲೆಕ್ಟ್ ಮಾಡ್ಕೊಂಡಿದ್ರೆ ಸಕ್ಸಸ್ ಸಿಗಲ್ಲ. ಸೊ ಎಲ್ಲರೂ ವರ್ ಹಾರ್ಡ್ ವರ್ಕ್ ಮಾಡಿ. ಇಲ್ಲಿರೋ ಎಲ್ಲ ಟೀಚರ್ಸು ಅಷ್ಟೇ, ನಾವೆಷ್ಟೇ ಡೌಟ್ಸ್ ಕೇಳಿದ್ರು ಯಾರು ಏನು ಬೇಜಾರು ಮಾಡ್ಕೊಳ್ದೆ ನಮಗೆಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ತಾರೆ. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಒಳ್ಳೆ ಕಾಲೇಜ್ ಇದೆ. ಸೊ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಅದನ್ನ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಚೆನ್ನಾಗಿ ಓದಿ. All the best for exams.
Hard work and smart work ಎರಡೂ ಇಂಪಾರ್ಟೆಂಟ್, ಬಟ್ ಸ್ಮಾರ್ಟ್ ವರ್ಕ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾರ್ಡ್ ವರ್ಕ್ ಒಂದೇ ಇಟ್ಕೊಂಡ್ರೂ ಅಚೀವ್ ಆಗೋದು ಕಷ್ಟ. ಸೊ ನಾವು ಆಬ್ಜೆಕ್ಟಿವ್ ಬೇಸ್ಡಾಗಿ ತೊಗೊಂಡಾಗ ಸ್ಮಾರ್ಟ್ ವರ್ಕ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಸ್ಮಾರ್ಟ್ ವರ್ಕ್ ಮಾಡ್ತೀವೋ, ಅಂದರೆ ಎಷ್ಟು ರಿವಿಷನ್, ಎಷ್ಟು ಕಾನ್ಸೆಪ್ಟನ್ನ ನಾವು ಅನಲೈಸ್ ಮಾಡ್ಕೊತೀವೋ, ಅಷ್ಟು ಕಾನ್ಸೆಪ್ಟ್ ನಮಗೆ ನೆನಪಿರುತ್ತೆ. ಆವಾಗ ಅಚೀವ್ ಆಗೋದು ಈಸಿ ಆಗುತ್ತೆ, ಮಾರ್ಕ್ಸು ಒಳ್ಳೆ ಸ್ಕೋರ್ ಮಾಡ್ಬೋದು. But do best in all the exams.
ನೀವು ಅಪ್ಪ ಅಮ್ಮಗೋಸ್ಕರ ಆಗಿರ್ ಹೇಳ್ತಾ ಇದಾರೆ ಅಂತ ಆಗಿರ್ಬೋದು, ಇನ್ನೊಬ್ರಿಗೋಸ್ಕರ ಓದ್ಬೇಡಿ, ನಿಮ್ಗೋಸ್ಕರ ಓದಿ. ಅಂಡ್ ಕಂಪ್ಯಾರಿಸನ್ ಯಾವತ್ತೂ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಅವಳ I Q ಜಾಸ್ತಿ ಇದೆ, ಇವನ I Q ಜಾಸ್ತಿ ಇದೆ ಅಂತ ಯಾವತ್ತೂ ಕಂಪೇರ್ ಮಾಡ್ಕೊಂಬೇಡಿ. ಯಾಕಂದ್ರೆ ಒಬ್ಬರ ಹಾರ್ಡ್ ವರ್ಕ್ ಯಾವತ್ತಿದ್ರು I ಕ್ಯೂನ ಬೀಟ್ ಮಾಡುತ್ತೆ. ಸೊ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ಯಾವತ್ತೂ ಯಾರ ಜೊತೆನೂ ನೀವು ನಿಮ್ಮನ್ನ ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾರ್ಡ್ ವರ್ಕ್, ಹಾರ್ಡ್ ವರ್ಕ್. ಯಾಕಂದ್ರೆ I Q ಎಷ್ಟೇ ಇರ್ಬೋದು, ಬಟ್ ನಿಮ್ಮ ಹತ್ರ ಹಾರ್ಡ್ ವರ್ಕ್ ಇದೆ ಅಂದ್ರೆ, ಹಾರ್ಡ್ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ನಿಮ್ಗೆ ಅಷ್ಟು ಸಕ್ಸಸ್ ಸಿಗುತ್ತೆ. ಅಂಡ್ ಯಾವತ್ತಿದ್ರು ನಿಮ್ಗೋಸ್ಕರ ಓದಿ, ನೀವು ಉದ್ಧಾರ ಆಗ್ಬೇಕು ಅಂತ ಓದಿ. ಅವಾಗ ಅವತ್ತು ನಿಮ್ ರಿಸಲ್ಟ್ ತಂದು ನಿಮ್ ಪೇರೆಂಟ್ಸ್ ಮುಖದಲ್ಲಿ ಖುಷಿ ನೋಡೋದಕ್ಕಿಂತ ಇನ್ಯಾವುದು ನಿಮ್ಗೆ ಅಷ್ಟು ಖುಷಿ ಕೊಡಲ್ಲ. ನಿಮ್ಮ ಪೇರೆಂಟ್ಸ್ ಮುಖದಲ್ಲಿ ಆ ಸ್ಮೈಲ್ ಇರುತ್ತಲ್ಲ, ಬೇರೆಯವ್ರಿಗೆ ಕಾಲ್ ಮಾಡಿ ನನ್ನ ಮಗಳು ಇಷ್ಟು ತೆಗ್ದಿದ್ದಾಳೆ, ನನ್ನ ಮಗಳು ಇಷ್ಟು ತೆಗ್ದಿದ್ದಾಳೆ, ನಂಗೆ ಖುಷಿ ಆಗ್ತಿದೆ ಅಂತ ಹೇಳ್ಕೊಂಡು ಅವರ ಮನ್ಸಲ್ಲಿರೋ ಆನಂದಕ್ಕಿಂತ ಹೆಚ್ಚು ಇನ್ನೇನೂ ಇಲ್ಲ. ಸೊ ಕಷ್ಟಪಟ್ಟು ಓದಿ ನಿಮ್ಮ ಪೇರೆಂಟ್ಸ್ನ ಪ್ರೌಡ್ ಮಾಡಿ ಅಷ್ಟೇ.
ಬಗ್ಗೆ ಮಾತಾಡ್ತೀನಿ. ಸೊ ನೀವಿಲ್ಲಿ ಏನು ಚೂಸ್ ಮಾಡಿದ್ರೆ ಈ college is the perfect college ನಿಮಗೆ. ಸೊ ಲೈಕ್ ಇಲ್ಲಿ ರಿಸಲ್ಟು ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ನಮ್ಮ ನಮ್ಮ ರಿಸಲ್ಟ್ ದಿವಸ ನಾನು ನೋಡಿದ್ದು ನಮ್ಗೆ ಎಷ್ಟು ಟೆನ್ಷನ್ ಇತ್ತೋ ನನಗೆ ಗೊತ್ತಿಲ್ಲ. ಟೀಚರ್ಸ್ ಮುಖದಲ್ಲಂತೂ ನಾನು ಅಷ್ಟು ಟೆನ್ಷನ್ ನೋಡಿದ್ದೀನಿ. ಬಟ್ ಇಲ್ಲಿ ತುಂಬ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಪ್ಲಸ್ ಟೀಚರ್ಸ್ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಹಾರ್ಡ್ ವರ್ಕ್ ಇದೆ ಇಲ್ಲಿ. ಬಟ್ ನಾವು ಅವ್ರ ಜೊತೆ ನಾವು ಹಾರ್ಡ್ ವರ್ಕ್ ಹಾಕಿದ್ರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸೆಕೆಂಡ್ ಪಿ ಯು ಬಂದ್ಬಿಟ್ಟು ಆಬ್ಜೆಕ್ಟಿವ್.
ಹ್ಞೂ ಇಲ್ಲ, ಸೆಂಟ್ರಲ್ ಆಗಮ್ಮ, ಸೆಂಟ್ರಲ್.
ಸೊ ನಾವು ಇಲ್ಲಿ ಸಿ ಇ ಟಿ ಏನು ಮಾಡ್ತೀವಿ, ಜೆ ಇ ಏನು ಮಾಡ್ತೀವಿ, ನೀಟ್ ಮೇಲೆ ನಮ್ಮ ಫ್ಯೂಚರ್ ಡಿಪೆಂಡ್ ಆಗಿರುತ್ತೆ. ಓಕೆ, ನೀವು ಬೇರೆಯವರು ನಿಮ್ಮ ನಿಮ್ಮ ಲೈಫಲ್ಲಿ ನಿಮ್ಮ ನಿಮ್ಮ ಗೋಲ್ಸ್ ಅಂತ ಇರುತ್ತೆ. ಯಾರಿಗೆ ಮೇಯ್ನ್ ಆಗಿ ಇಂಜಿನಿಯರ್ಸ್, ನೀವು ಡಾಕ್ಟರ್ ಆಗಬೇಕು, ಇಲ್ಲ ಸಿ ಇ ಟಿ ಮೇಲೆ something I want to do something ಅಂತ ಏನಿರುತ್ತೋ, so please focus more on the objective. So ಇಲ್ಲಿ ನಾವು ನೀಟಲ್ಲಿ ಆಗಿರಲಿ, ನಾನ್ ನೀಟಲ್ಲಿ ಆಗಿರಲಿ, ಸಿ ಇ ಟಿ ಕ್ಲಾಸಸ್ ಮಾಡ್ತಿದ್ದಾರೆ. ಪ್ರಾಮಿಸ್, ಈ ನೀವು ಇಲ್ಲಿ ಏನಿರ್ತೀರಾ, ನೆಕ್ಸ್ಟ್ ಇಯರ್ ಯಾರು ಕ್ಲಾಸಸ್ನ ಮಿಸ್ ಮಾಡಬೇಡಿ. ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೀವೇನಾದರೂ ನಿಮ್ಮ ಕಡೆಯಿಂದ ಹಾರ್ಡ್ ವರ್ಕ್ ಹಾಕಿದ್ರೆ ಪ್ರತಿಯೊಬ್ಬರಿಗೂ ಸೀಟ್ ಸಿಗೋ ಚಾನ್ಸಸ್ ಇರುತ್ತೆ. Because ನಾವು ನೋಡಿದೀವಲ್ಲ, ನಮ್ಮ ಟೀಚರ್ಸ್ ಎಷ್ಟು ಕಷ್ಟಪಟ್ಟು ಯಾವ ರೀತಿ, ಯಾವ ವೇ ಆಫ್ ಲರ್ನಿಂಗ್ ಟೀಚಿಂಗ್ ಮಾಡ್ತಿದ್ದಾರೆ ಅಂತ. ಪ್ರಾಮಿಸ್, ನಮ್ಮ ಕಡೆಯಿಂದ ಹಾರ್ಡ್ ವರ್ಕ್ ಇದ್ರೆ ಪ್ರಾಮಿಸ್ ಎಲ್ಲರಿಗೂ ಜೆ ಇನೂ ಸಿಗುತ್ತೆ, ಸಿ ಇ ಟಿನೂ ಸಿಗುತ್ತೆ, ನೀಟ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನಮ್ಮ ಕಡೆಯಿಂದ ಅದು ಹಾರ್ಡ್ ವರ್ಕ್ ಇರಬೇಕು ಅಷ್ಟೇ. ಸೊ ಇಷ್ಟು ಹೇಳ್ತಾ ಎಲ್ಲರೂ ನಿಮ್ಮ ನಿಮ್ಮ ಲೈಕ್ ಫ್ಯೂಚರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ಯಾವತ್ತೂ ಕಾಂಪಿಟೇಟಿವ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಸೊ ಇವಾಗ ಕಾಂಪಿಟೇಟಿವ್ ಅಲ್ಲಿ ನಿಮ್ಗೆ ಮಾರ್ಕ್ಸ್ ಬಂದ್ರೆ ನಿಮ್ಮ ಪೇರೆಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ನೀವು ಪ್ರೈವೇಟ್ ಸೆಕ್ಟರಲ್ಲಿ ನಾನು ಪೇರೆಂಟ್ಸ್ ಮೇಲೆ ಹೋಗ್ತೀನಿ ಅಂತ ಅಂದ್ರೆ ನಿಮ್ಮ ಪೇ ನಿಮ್ಮ.